The Preethi CBSE School, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ఒక మాట చెప్తా ఉంటా. చేను మందే, ఎద్దులు మందే, బండి మందే, ఎనిమి మందే, గొనెంలో ఉండే పశువు కూడా మందేరా, మన ఎద్దులకి అది అంటాడు మా యవ్వ. అట్లా మీరే మాకంతా భోజనము మీరే, ధైర్యము మీరే, శక్తిను మీరే, మా ప్రాణము మీరే, మా ధైర్యము మీరే, మా విశ్వాసము మీరే. ಇವತ್ತು ಇದೆಲ್ಲ ನಿಮ್ಮ ಶಕ್ತಿ, ನಿಮ್ಮ ಬಲ ಇರೋದ್ರಿಂದನೇ ಇವತ್ತು ಸುಧಾಕರಣ್ಣ, ನಾನು, ಅನಿಲಣ್ಣ, ನಮ್ಮ ಗೌತಮ ವೇದಿಕೆ ಮೇಲೆ ಇರ್ತವ್ರಲ್ಲಿ ನಿಮ್ ಮುಂದೆ ಮಾತಾಡೋಕೆ ನಮ್ಗೆಲ್ಲ ಶಕ್ತಿ. ಆ ಶಕ್ತಿನೇ ನೀವೇ ನಮ್ಗೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಗೌತಮ್ ಅವರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿರೋದ್ರಿಂದ ಅವರನ್ನು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಗುರುತಿಸಿ, ನೀನು ಕೋಲಾರ ಲೋಕಸಭೆ ಅಭ್ಯರ್ಥಿ ಆಗ್ಬೇಕಪ್ಪ, ಇದು ಪಕ್ಷದ ತೀರ್ಮಾನ ಅಂತ ಹೇಳಿದಾಗ, ಪಕ್ಷದ ತೀರ್ಮಾನದ ಪ್ರಕಾರವಾಗಿ ಅವರು ಬಂದು ಇವತ್ತು ನಮ್ಮ ಕೋಲಾರ ಲೋಕಸಭೆ ಅಭ್ಯರ್ಥಿ ಆಗಿದ್ದಾರೆ. ಕೋಲಾರ ಲೋಕಸಭೆ ಅಭ್ಯರ್ಥಿ ಆದ್ಮೇಲೆ ಅವ್ರನ್ನ ಕರ್ಕೊಂಡು ಇವತ್ತು ನಾವು ಪ್ರಚಾರಕ್ಕೆ ಬಂದಿದ್ದೀವಿ. ಇವತ್ತು ಮುಳಬಾಗ್ಲಾಯ್ತು, ನಾಳೆ ಕೋಲಾರ ಇದೆ, ಮಾಲೂರು ಇದೆ, ಎಲ್ಲ ಇದೆ ನಾಳೆ. ಅಂದ್ರೆ ಎಷ್ಟು ಅದ್ಭುತವಾದಂತ ಒಂದು ನಮಗೆ ಜನಗಳಿಂದ ವಿಶ್ವಾಸ ಸಿಗ್ತಾ ಇದೆ, ಅದ್ಭುತವಾದಂತ ಒಂದು ಪ್ರೀತಿ ಸಿಗ್ತಾ ಇದೆ, ಅದ್ಭುತವಾದಂತ ನಮ್ಮ ಗ್ಯಾರಂಟಿಗಳು ನಮ್ಮನ್ನ ಶಕ್ತಿ ತುಂಬುತ್ತಾ ಇದ್ದಾವೆ. ನಮ್ಮ ಐದು ಗ್ಯಾರಂಟಿಗಳು ಏನು ನಾವು ಸರ್ಕಾರ, ನಾವು ಚುನಾವಣೆಯಲ್ಲಿ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಅದು ಗ್ಯಾರಂಟಿಗಳು ಏನ್ ಮಾಡಿದ್ವಿ, ಸಿಗ್ನೇಚರ್ ಬೇರೆ ಸಿದ್ದರಾಮಣ್ಣ ಅವರು, ಡಿ.ಕೆ. ಶಿವಕುಮಾರ್ ಸಾಹೇಬ್ ಸಿಗ್ನೇಚರ್ಗೆ ಮನೆ ಮನೆಗೂ ಕಾರ್ಡ್ ಕೊಟ್ವಿ ನಾವು. ಆದ್ರೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಂಡಿರುವಂತದ್ದು ಏನಾದ್ರೂ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ.
ನಿನ್ನೆ ನಾನು ಕಾರಲ್ಲಿ ಬರ್ಬೇಕಂದ್ರೆ DK Shivakumar ಸಾಹೇಬ್ರು ಒಂದು ಮಾತು ಹೇಳಿದ್ರು. ಇವಾಗ ನಾನು ಮುಳುಬಾಗ್ಲಲ್ಲಿ ನಾನು ಮಾತನ್ನ ಹೇಳಿದೆ. ಹಿಂಗೆ ಮಾತಾಡ್ತಾ ಬರ್ಬೇಕಂದ್ರೆ ಮದುವೆಗೆ ಬಂದಿದ್ರು ಕೋಲಾರ್ಗೆ, ನಾನು ಅವ್ರ ಜೊತೆಲಿ ಬಂದೆ ಬೆಂಗಳೂರಿಂದ. ಏಯ್ ಇಡ ಒಂದ್ ಕತೆ, ಅವ್ರು ಯಾರೋ ಏನೋ ಮಾತಾಡ್ತಾ ಇದ್ರು ಬಿಡ, ಯಾವತ್ತು ಒಂದು ಜ್ಞಾಪಕ ಮಾಡ್ಕೋ, ಹುಷಾರಾಗಿ ಜ್ಞಾಪಕ ಮಾಡ್ಕೋ ಅಂದ್ರೆ ಏನಣ್ಣ ಅಂದೆ, ಗೊಬ್ಬರ ಹಾಕಿದ್ದು ಹೊಲ, ಊಟ ಹಾಕಿದ ಮನೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ಯಾವತ್ತೂ ನಾವು ಮೋಸ ಮಾಡೋದಿಲ್ಲ. ನಮ್ಮನ್ನು ಕೈ ಹಿಡಿದೇ ಹಿಡಿತದೆ. ಸ್ವಲ್ಪ ಲೇಟ್ ಆಗ್ಬೋದು, ಒಂದು ದಿವಸ ಲೇಟ್ ಆಗ್ಬೋದು, 2 ದಿವಸ ಲೇಟ್ ಆಗ್ಬೋದು, ಆದ್ರೆ ಕೈ ಹಿಡಿತದೆ, ನಮ್ಮ ಕೈಯಂದು ಬಿಡೋದೇ ಇಲ್ಲ ಲಾಸ್ಟ್ ವರೆಗೂ. ಆ ದೇವರು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳಿದ್ರು ನಿನ್ನೆ ನನಗೆ. ನನಗೆ ಧೈರ್ಯ ಆಯ್ತು ನನಗಪ್ಪ, ಎಂತ ಮಾತಪ್ಪ ಇದು, ನಿಜ ಅಲ್ವಾ? ನಾವು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ನಮ್ಗೆ ಅದು ಫಲ ಕೊಡುತ್ತೆ ಇಲ್ವಾ? ಊಟ ಹಾಕಿದ ಮನೇನ ಯಾರಾದ್ರೂ ಮರಿತೀವ ನಾವು? ಯಾವತ್ತೂ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಊಟ ಹಾಕಿ ಅವ್ರೇನೋ ನಮ್ಮನ್ನು ಕಾಪಾಡಿದ್ರೆ ಮರಿತೀವ ನಾವು? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬಿಡುತ್ತಾ? ಇವತ್ತರೆಗೂ ನಮ್ಮನ್ನು ಕೈ ಹಿಡ್ಕೊಂಡು ಎಲ್ಲರಿಗೂ ಬಂದಿದೆಯಲ್ಲ. ಆದ್ರಿಂದ ಈ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷವನ್ನ ನೀವೆಲ್ಲರೂ ಅತಿ ಹೆಚ್ಚು ಏನು ನಾವು ಗ್ಯಾರಂಟಿ ಕಾರ್ಡ್ಸ್ ನ ಮನೆ ಮನೆಗೆ ಹಂಚಿ ನಾವು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದೀವಿ, ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲು ಹೋಗಿ ನಮ್ಮ ಗ್ಯಾರಂಟಿ ಪ್ರತಿಯೊಂದು ಮನೆಗೂ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನ 5 ಗ್ಯಾರಂಟಿಗಳನ್ನ ಕೊಡ್ತೀವಿ, ಅದು ಮನೆ ಬಾಗಿಲು ತಲುಪಿಸುವಂತ ಜವಾಬ್ದಾರಿ ನಾವೇ ಮಾಡ್ತೀವಿ. ಈ ಸರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟಾಗಿ ನಮ್ಮ ಕೋಲಾರ ಪಾರ್ಲಿಮೆಂಟ್ ಅಭ್ಯರ್ಥಿಯಾದಂತ ನಮ್ಮ KV Gautam ಅವರಿಗೆ ನೀವೆಲ್ಲರೂ ಮತವನ್ನು ಕೊಡಿಸಿ ಅವ್ರನ್ನ ಗೆಲ್ಲಿಸಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡೋದಕ್ಕೆ, ನಮ್ಮ ಜಿಲ್ಲೆಯ ಸೇವೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಚಿಂತಾಮಣಿ ತಾಲೂಕಿನ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲರನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಇದಕ್ಕೆ ಇವತ್ತಿನ ಚಿಂತಾಮಣಿ ಅವರೇ ಇಲ್ಲ, ನಮ್ಮ ಕೋಲಾರ ವೋಟರ್ಸ್ ನೋಡಿ, ನಮ್ಮ ಪ್ರಸನ್ನ ಅಲ್ಲಿ ಕೂತವ್ರೆ. ಪ್ರಸನ್ನ ಎದುರು ಕೈ ತೋರ್ಸಪ್ಪ. ನಮ್ಮ ಪ್ರಸನ್ನ, ಅಮ್ಮನಲ್ಲೂರು ಪ್ರಸನ್ನ ಕೂತವ್ರೆ. ನಮ್ಮ ಕೋಲಾರ ನಮ್ಮ ವೋಟರು, ಪಕ್ಕದಲ್ಲಿ ನಮ್ಮ ಅರುಣ್ ಕೂತವ್ನೆ ವೋಟರು, ನಮ್ಮ ವೋಟರ್ ಇಬ್ರು. ಅವರು ನಮ್ಮ ಅಮ್ಮನಲ್ಲೂರು ನೋಡ್ದೆ ಅವಾಗ ಇಬ್ರು ಕೂತ್ಕೊಂಡಿದ್ರು, ನೋಡ್ದೆ ಇಬ್ಬರನ್ನ. ಅಂದ್ರೆ ನಾವೆಲ್ಲ ಹೆಂಗೆ ಅಂದ್ರೆ ಕೋಲಾರ ಜಿಲ್ಲೆ ಆದ್ರು, ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ರು, ಚಿಂತಾಮಣಿ ಆದ್ರೂ, ಕೋಲಾರ ಆದ್ರೂ ನಾವು ಒಂದ್ ತಾಯಿ ಮಕ್ಕಳು, ಒಂದು ತಾಯಿ ಮಕ್ಕಳು ನಾವೆಲ್ಲ. ಹೃದಯ ಬೇರೆ, ನಮ್ಮ ದೇಹಗಳು ಬೇರೆ ಇರ್ಬೋದು, ಆದ್ರೆ ಹೃದಯ ಎಲ್ಲ ಕೋಲಾರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಶಿಡ್ಲಘಟ್ಟ ತಾಲೂಕು, ನಾವು ಅವಿಭಾಜಿತ 2 ಜಿಲ್ಲೆಯವರು. ಹೃದಯ ಒಂದೇ, ದೇಹ ಬೇರೆ ನಮ್ದಷ್ಟೇ, ಹೃದಯಗಳೆಲ್ಲ ಒಂದೇ ಇರುತ್ತೆ ಅಂತ ಹೇಳ್ತಾ ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ನಿಮ್ಮನ್ನ ಕೈ ಜೋಡಿಸಿ ನಿಮ್ಮನ್ನ ಕೇಳ್ಕೊಳ್ತೀನಿ, ಗೌತಮ್ ಅವರನ್ನ ಗೆಲ್ಲಿಸಿ ನಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ನಾವು ಇನ್ನ ಹೆಚ್ಚಿಗೆ ಸೇವೆ ಮಾಡ್ತೀವಿ. ಅದ್ರಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, ಎಲ್ಲ ಶಾಸಕರು ಇವತ್ತು ರಮೇಶ್ ಕುಮಾರ್ ಅವರು ಹಾಕೋದು, SN Narayana Swamy ಹಾಕ್ಬೋದು, ನಂಜೇಗೌಡರು ಹಾಕ್ಬೋದು, ಸುಧಾಕರನ್ ಅವ್ರು ಹಾಕ್ಬೋದು, ಇಲ್ಲಿ ನಮ್ಮ ರಾಜೇಗೌಡರು ಪುಟ್ಟು ಆಂಜನಪ್ಪನ ಹಾಕ್ಬೋದು, ಆ ಕಡೆ KGF ನಮ್ಮ ರೂಪಮ್ಮ ಹಾಕ್ಬೋದು. ಎಲ್ಲರೂ ಇವತ್ತು ಅವ್ರವ್ರ ಕೆಲಸದಲ್ಲಿ ಬಿಗಿಯಾಗಿ ನಾವ್ ಏನೇ ಮಾಡಿ ನಾವು ಕೆಲಸ ಗೆಲ್ಸ್ತೀವಿ, ಬಿಡೋಂತ ಪ್ರಶ್ನೆನೇ ಇಲ್ಲ. ಎಷ್ಟು ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಾರ್ಟಿ ಗೆಲ್ತಾ ಇರುವಂತ ಕ್ಷೇತ್ರ ಇದು ಅಂತ ಇವತ್ತೆಲ್ಲರೂ ಧೈರ್ಯವಾಗಿದ್ದಾರೆ. ಆದ್ರಿಂದ ಆ ಧೈರ್ಯ ಯಾವ್ದಿಲ್ಲ ನಿಮ್ದೇ.
ಆ ಧೈರ್ಯ ನೀವು ಕೊಟ್ಟಿರುವಂತ ಧೈರ್ಯನೇ ಅದು. ಅದರಿಂದ ಇವತ್ತು ನಾವೆಲ್ಲರಿಗೂ ಬಂದಿದ್ದೀವಿ ಅಂತ ಹೇಳ್ತಾ, ಆತ್ಮೀಯ ಪತ್ರಕರ್ತ ಸ್ನೇಹಿತರಿಗೆಲ್ಲರಿಗೂ ನಮಸ್ಕರಿಸ್ತಾ ನಮ್ಮ.